ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಹಲಸಿನಕಾಯಿನ ಸಾಂಬಾರು ಮಾಡಲಿಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೇನೆ. ನೋಡಿ, ಹಲಸಿನಕಾಯಿ ಈ ಥರ ಇದೆ, ಎರಡು ತಗೊಂಡಿದ್ದೀನಿ. ಮೊದಲಿಗೆ ಇದು ತಪ್ಪಲೆ ಇದೆಯಲ್ಲ, ಇದರಲ್ಲಿ ನೀರು ಹಾಕ್ಕೊಳ್ಬೇಕು. ಆಮೇಲೆ ಉಪ್ಪು ರೆಡಿ ಇಟ್ಕೊಂಡಿದ್ದೀನಿ, ಉಪ್ಪು ಹಾಕ್ಕೊಳ್ಬೇಕು. ಇವಾಗ ಎಣ್ಣೆ, ಟರ್ಮರಿಕ್. ಇದು ಹಲಸಿನಕಾಯಿ ಹೋಳು ಮಾಡ್ತೀವಲ್ಲ, ಅದು ಕಪ್ಪಾಗಬಾರ್ದು ಅಂತ ಈ ಥರ ಮೊದಲಿಗೆ ರೆಡಿ ಮಾಡಿಟ್ಕೊಳ್ಬೇಕು. ಸಲ ಈ ಥರ ಸೌಟಲ್ಲಿ ತಿರ್ಸ್ಕೊಳ್ಬೇಕು. ಕಟ್ ಮಾಡೋ ಮೊದಲು ನಾವು ಈ ಥರ ಕೈಗೆ ಎಣ್ಣೆ ಹಚ್ಕೊಂಡು ಈ ಥರ ಸವರ್ಕೊಳ್ಬೇಕು. ಆಮೇಲೆ ಮೆಟ್ಕತ್ತಿ ಇದೆಯಲ್ಲ, ಇದಕ್ಕೂ ನಾವು ಈ ಥರ ಸವರ್ಕೊಳ್ಬೇಕು, ಮೇಣ ಹಿಡಿಯಲ್ಲ. ಹಲಸಿನಕಾಯಿ ಕಟ್ ಮಾಡ್ತಾ ಇದ್ದೇನೆ. ಈ ಥರ ಫಸ್ಟಿಗೆ ಬುಡದ ಕಡೆ ಕಟ್ ಮಾಡ್ಕೊಳ್ಬೇಕು ಈ ಥರ. ಆಮೇಲೆ ಈ ಕಡೆನ ಕಟ್ ಮಾಡ್ಕೊಳ್ಬೇಕು. ಗಟ್ಟಿ ಇರ್ತದೆ, ಸ್ವಲ್ಪ ಸ್ಟ್ರೆಂತ್ ಹಾಕಿ ಕಟ್ ಮಾಡಬೇಕು. ಇದು ಸಿಪ್ಪೆ ತೆಗಿಬೇಕು. ಸೊನೆ ನೋಡಿ ಹೆಂಗೆ ಹೋಗ್ತಾ ಇದೆ, ಸೊನೆ ಸೊನೆ ಇರುತ್ತೆ. ಒಂದು ಎರಡು ನಿಮಿಷ ಈ ಥರ ಬಿಡಬೇಕು. ಇದೆ ನೋಡಿ, ಈ ಥರ ಕ್ಲೀನ್ ಮಾಡ್ಕೊಳ್ಬೇಕು. ಈ ಥರ ಕ್ಲೀನ್ ಮಾಡ್ಕೊಳ್ಬೇಕು ಎರಡು ಕಡೆ. ಆ ಥರ ಇದೆ ನೋಡಿ ಹಲಸಿನಕಾಯಿ. ಕಟ್ ಮಾಡಿದ್ದೀವಲ್ಲ, ಇದ್ರ ಗೂಂಜು ಹೇಳ್ತೀವಿ ನಾವು, ನಿಮ್ಮ ಭಾಷೆಯಲ್ಲಿ ಯಾವ ಥರ ನನಗೆ ಗೊತ್ತಿಲ್ಲ. ಈ ಥರ ಕಟ್ ಮಾಡ್ಕೊಳ್ಬೇಕು. ಇದರಲ್ಲಿ ಮೇಣ ಇರುತ್ತೆ, ಇದನ್ನು ತಿನ್ನಬಾರ್ದು. ಸಾಂಬಾರಿಗೆಲ್ಲ ನಾವು ಇದನ್ನ ಹಾಕಬಾರ್ದು. ಈ ಥರ ಗೂಂಜು ನೋಡಿ ಹೀಗಿದೆ. ಸಿಪ್ಪೆ ಇದೆ ನೋಡಿ, ಈ ಥರ ಸಿಪ್ಪೆನ ಈ ಥರ ತ ತೆಗಿಬೇಕು, ಹುಷಾರಾಗಿ ತೆಗಿಬೇಕು. ನೋಡಿ ಎಷ್ಟು ಈಸಿಯಾಗಿ ಬರುತ್ತೆ. ಇದನ್ನು ಚಿಕ್ಕ ಚಿಕ್ಕ ಹೋಳು ಮಾಡ್ಕೊಳ್ಬೇಕು. ಇವಾಗ ಮಾಡ್ಕೊಳ್ವಾ ಚಿಕ್ಕ ಚಿಕ್ಕದಾಗಿ. ಸಿಪ್ಪೆ ನೋಡಿ ಈ ಥರ ಇದೆ, ಇದನ್ನು ತೆಕ್ಕೊಳ್ಬೇಕು ನಿಧಾನ, ಹುಷಾರಾಗಿ ಇದನ್ನ ತೆಗಿಬೇಕು ಸಿಪ್ಪೆ. ಈಗ ಹೋಳು ಮಾಡ್ಕೊಳ್ಳೋಣ. ಒಬ್ಬೊಬ್ಬರಿಗೆ ದೊಡ್ಡ ದೊಡ್ಡ ಹೋಳು ಇಷ್ಟ ಇರುತ್ತೆ. ನಾನಿಲ್ಲಿ ಚಿಕ್ಕ ಚಿಕ್ಕದು, ನಾವು ಚಿಕ್ಕದಾಗಿ ಮಾಡಿದ್ರೆ ನಮ್ಗೆ ಇಷ್ಟ ಆಗ್ತದೆ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ರಿ ಫ್ರೆಂಡ್ಸ್.
ಈ ಥರ ನೀರಿಗೆ ಹಾಕ್ಕೊಳ್ಬೇಕು, ಕಪ್ಪಾಗಲ್ಲ ಬೇಗ. ಇವಾಗ ನೋಡಿ ಕಟ್ ಅಂಟ್ತಾ ಇಲ್ಲ ನೋಡಿ, ಎಷ್ಟು ಈಸಿಯಾಗಿ ಕಟ್ ಮಾಡ್ಬೋದು. ಬೇಗ ಬೇಗ ಆಗುತ್ತೆ ಕೆಲಸ. ಈ ಥರ ರೌಂಡಾಗಿ ಕಟ್ ಮಾಡ್ಕೊಳ್ಬೋದು, ಗಾಲಿ ಥರ ಇದು. ಇವಾಗ ನಾನು ಸಾಂಬಾರು ಪದಾರ್ಥನ ಹುರ್ಕೊಳ್ತಾ ಇದ್ದೇನೆ. ಸ್ಟವ್ ಆನ್ ಮಾಡ್ಕೊಳ್ತೇನೆ. ಇದು ಸ್ವಲ್ಪ ಹಾಟ್ ಆಗಲಿ. ಒಂದು ಹತ್ತರಿಂದ ಒಂದು ಹನ್ನೆರಡು ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ ನೋಡಿ, ಹಾಕ್ಕೊಳ್ತಾ ಇದ್ದೇನೆ. ಇದು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು ಮೊದಲಿಗೆ. ನಾರು ನಾರು ಇರ್ತಲ್ಲ, ಡ್ರೈ ಆಗಬೇಕು, ರೋಸ್ಟೆಡ್. ನಮ್ಮ ಮನೇಲಿ ಜಾಸ್ತಿ ಖಾರ ತಿನ್ನಲ್ಲ ಯಾರು, ಸೊ ಹಾಗಾಗಿ ನಾನು ಕಡಿಮೆ ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ, ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕು ಅಷ್ಟು ನೀವು ತೊಗೊಳ್ಬೋದು. ಹುರಿದಿದ್ದೀನಲ್ಲ ಈ ಮೆಣಸಿನ್ಕಾಯಿ ಈ ಕಡೆ ಹಾಕ್ಕೊಳ್ತಾ ಇದ್ದೇನೆ. ಇವಾಗ ಕೊತ್ತಂಬರಿ ಹಾಕ್ಕೊಳ್ಬೇಕು, ಜಾಸ್ತಿ ತೊಗೊಳ್ಬೇಕು ಸ್ವಲ್ಪ. ಇದರಲ್ಲಿ ಒಂದು ಕಪ್ ತೊಗೊಂಡಿದ್ದೀನಿ. ಜೀರಿಗೆನೇ ಹಾಗೆ ಎರಡು ಸ್ಪೂನ್ ಆಗೋಷ್ಟು ಹಾಕ್ಕೊಳ್ತಾ ಇದ್ದೇನೆ. ಜಾಸ್ತಿ ಹಾಕ್ಕೊಂಡ್ರೂ ಒಳ್ಳೆಯದು, ಗ್ಯಾಸ್ಟ್ರಿಕ್ಕು ಅದೆಲ್ಲ ಆಗಲ್ಲ. ಜೀರಿಗೆ ಹೆಚ್ಚು ಹಾಕಬೇಕು ಹಲಸಿನಕಾಯಿ ಪದಾರ್ಥಕ್ಕೆ. ಒಂದು ಸ್ಪೂನ್ ಮೆಂತೆ ತಗೊಳ್ತೇನೆ, ಟರ್ಮರಿಕ್, ಬೆಳ್ಳುಳ್ಳಿ ಒಂದು ಐದು ಎಸಳು ತೊಗೊಂಡಿದ್ದೀನಿ. ಇದೇನು ಫ್ರೈ ಮಾಡೋದು ಬೇಡ. ಹಲಸಿನಕಾಯಿ ಹೋಳು ರೆಡಿ ಆಯಿತು. ಟಂಟಡಾಂ. ಕುಕ್ಕರಲ್ಲಿ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಸಾಫ್ಟಾಗಿ ಬೇಯುತ್ತೆ. ನಿನ್ನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೇನೆ. ತಕ್ಕಷ್ಟು ಉಪ್ಪು, ತೆಂಗಿನ ತುರಿ, ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ ಇಲ್ಲಿ ನೋಡಿ, ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಇವಾಗ ಆನಿಯನ್ ಹಾಕ್ಕೊಂಡಿದ್ದೀನಿ, ಅರ್ಧ ಇಂಚಿನಷ್ಟು ಶುಂಠಿ, ಸಾಂಬಾರು ಪದಾರ್ಥ. ಇದು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಲಾಸ್ಟಲ್ಲಿ ಒಂದು ಒಗ್ಗರಣೆ ಹಾಕೋಣ. ಸಾಂಬಾರು ರೆಡಿ ಆಯಿತು ಫ್ರೆಂಡ್ಸ್. ನೋಡಿ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಇದಕ್ಕಿವಾಗ ನಾನು ಸ್ಟವ್ ಆಫ್ ಮಾಡ್ಕೊಳ್ತೇನೆ. ಮೆಣಸಿನ್ಕಾಯಿ, ಆಯಿಲು ಮತ್ತು ಕರಿಬೇವು ಹಾಕಿ ಒಂದು ಒಗ್ಗರಣೆ ಹಾಕ್ತಾ ಇದ್ದೇನೆ.
ಅಮ್ಮ, ನಂಗೆ ಹಾಲು ಬೇಕು.
ಒಗ್ಗರಣೆ ಹಾಕಿದ ನಂತರ ಮುಚ್ಚಿಟ್ಕೊಳ್ಬೇಕು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.